ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಶಿಕ್ಷಕರಾಗ್ತಕ್ಕಂತಹ ಕನಸು ಕಾಣ್ತಾ ಇರುವಂಥ ಸಾವಿರಾರು ಅಭ್ಯರ್ಥಿಗಳ ಕನಸುಗಳಲ್ಲಿ ಒಂದು ಮುಖ್ಯವಾಗಿರುವಂತಹ ಒಂದು ಹಂತ ಅಂತ ಹೇಳಿದ್ರೆ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಅಂದರೆ TET ಪರೀಕ್ಷೆ. ಸೊ ಇವಾಗ ಚರ್ಚೆಯಲ್ಲಿ ಇರುವಂತಹ ಒಂದು ವಿಚಾರ ಅಂತ ಹೇಳಿದ್ರೆ, ಈ ಬಾರಿ ಅಂದರೆ 2025ರ TET ಪರೀಕ್ಷೆಯನ್ನು ಆನ್ಲೈನಲ್ಲಿ ಮಾಡ್ತಾರೆ, ಆನ್ಲೈನಲ್ಲಿ ಮಾಡಬೇಕು ಅಂತ ಹೇಳಿ ಇವಾಗ ಸರ್ಕಾರ ಒಪ್ಪಿಗೆ ಕೊಟ್ಟಿರೋದ್ರಿಂದ ಈ ಬಾರಿ TET ಆನ್ಲೈನಲ್ಲಿ ಆಗುತ್ತೆ ಅನ್ನೋದು ಕನ್ಫರ್ಮ್ ಆಗಿರುವಂಥ ಒಂದು ವಿಚಾರ. ಸೊ ಬಹಳಷ್ಟು ಅಭ್ಯರ್ಥಿಗಳಿಗೆ ಇಷ್ಟು ವರ್ಷಗಳ ಕಾಲ ಆಫ್ಲೈನಲ್ಲೇ ಎಕ್ಸಾಮ್ನ ಬರೆದು ಆನ್ಲೈನಲ್ಲೇ ಎಕ್ಸಾಮ್ನ ಬರೆಯೋದಕ್ಕೆ ಸ್ವಲ್ಪ ಗೊಂದಲ ಇರುತ್ತೆ. ಹೇಗೆ ಎಕ್ಸಾಮ್ನ ಎದುರಿಸೋದು, ಯಾವ ರೀತಿ ಇರುತ್ತೆ, ಸೊ ಆನ್ಲೈನ್ ಎಕ್ಸಾಮ್ ಆಗಿರೋದ್ರಿಂದ ನಮಗೆ ಇದರಿಂದ ಇರುವಂತಹ ಒಂದು ಬೆನಿಫಿಟ್ ಏನು, ಮೆರಿಟ್ಸ್ ಆ್ಯಂಡ್ ಡಿಮೆರಿಟ್ಸ್ ಏನೇನಿರುತ್ತೆ ಎಲ್ಲವನ್ನ ಕುರಿತು ಇವತ್ತಿನ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ. ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ TET ಪರೀಕ್ಷೆ ಇಷ್ಟು ವರ್ಷಗಳ ಕಾಲನೂ ಕೂಡ ಆಫ್ಲೈನಲ್ಲಿ ನಡ್ಕೊಂಡು ಬರ್ತಾ ಇದ್ದಿದ್ದು. ಸೊ ಯಾವುದಾದ್ರೂ ಒಂದು ಕಾಲೇಜ್ನ ಸೆಂಟರ್ ಆಗಿ ಕೊಡ್ತಾಯಿದ್ರು ಅಥವಾ ಸ್ಕೂಲ್ನ ಸೆಂಟರ್ ಆಗಿ ಕೊಡ್ತಾಯಿದ್ರು. ನಾವು ಅಲ್ಲಿ ಹೋಗಿ ಕೂತ್ಕೊಂಡು OMR ಶೀಟಲ್ಲಿ ಆನ್ಸರ್ಸ್ನ ಫಿಲ್ ಮಾಡಿ ಬರ್ತಾ ಇದ್ವಿ. ಸೊ ಈ ರೀತಿಯಾದಂತಹ ಒಂದು procedure all of a sudden ಇವಾಗ ಆನ್ಲೈನ್ ಅಂತಂದಾಗ ಬಹಳಷ್ಟು ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಗೊಂದಲ ಆಗುತ್ತೆ. ಸೊ ಗ್ರಾಮೀಣ ಭಾಗದಲ್ಲಿರ್ತಕ್ಕಂತಹ ಒಂದು ವಿದ್ಯಾರ್ಥಿಗಳಿಗೆ ಕಂಪ್ಯೂಟರ್ನ ಮುಂದೆ ಕುತ್ಕೊಂಡಾಗ ಗಲಿಬಿಲಿಗೊಳ್ತಾರೆ. ಸೊ ಹಾಗಾಗಿ ಏನೇನೆಲ್ಲ ಸಾಧಕ ಬಾಧಕಗಳಿದ್ದಾವೆ ಹಾಗಾದರೆ ಆನ್ಲೈನ್ ಎಕ್ಸಾಮ್ನ ಅಟೆಂಡ್ ಮಾಡೋದ್ರಿಂದ ಅಂತ. ಸೊ ಇವಾಗ ಫಸ್ಟ್ ನಾವು ಡಿಮೆರಿಟ್ಸ್ನ ನೋಡೋದಕ್ಕಿಂತ ಮುಂಚೆ ಆನ್ಲೈನ್ ಎಕ್ಸಾಮಿಂದ ಆಗ್ತಕ್ಕಂತಹ ಒಂದು ಮೆರಿಟ್ಸ್ ಏನು, ಏನೇನೆಲ್ಲ ಅನುಕೂಲತೆಗಳಿದ್ದಾವೆ ಅನ್ನೋದನ್ನು ನಾವು ಮೊದಲಿಗೆ ತಿಳ್ಕೊತಾ ಹೋಗೋಣ. ಸೊ ಮೊದಲಿಗೆ ಆನ್ಲೈನ್ನಲ್ಲಿ ಎಕ್ಸಾಮ್ನ ನಾವು ತಗೊಳ್ಳೋದ್ರಿಂದ, ಆನ್ಲೈನ್ ಎಕ್ಸಾಮ್ ಮಾಡೋದ್ರಿಂದ ಮೇಯ್ನ್ ಆಗಿ ನಮಗೆ ಸಮಯದ ಉಳಿಕೆ ಆಗುತ್ತೆ. ಅಂದರೆ ಟೈಮ್ನ ನಾವು ಸೇವ್ ಮಾಡ್ಬೋದು. ಹೇಗೆ ಅಂತ ಹೇಳಿದ್ರೆ, ಸೊ ಮುಂಚೆ ಎಲ್ಲ ಯಾವುದಾದ್ರೂ ಒಂದು ಕಾಲೇಜ್ಗೆ ನಾವು ಹೋಗಬೇಕು ಅಂತ ಹೇಳಿದ್ರೆ ಬಹಳ ದೂರ ದೂರದ ಕಾಲೇಜ್ಗೆ ಸೆಂಟರ್ಸ್ನ ಹಾಕ್ಬಿಡ್ತಿದ್ರಲ್ಲ. ಸೊ ಬಸ್ಸಲ್ಲಿ, ಟ್ರೈನಲ್ಲಿ ಹೋಗಬೇಕಾಗಿತ್ತು, ಬಿಸಿಲು ಮಳೆ ಅಂತ ಹೇಳಿ ಕಷ್ಟಪಡಬೇಕಾಗಿತ್ತು. ಸೊ ಆದರೆ ಇವಾಗ ಆನ್ಲೈನ್ ಎಕ್ಸಾಮ್ ಅಂತಂದರೆ ಹತ್ತಿರ ಇರ್ತಕ್ಕಂತಹ ಯಾವುದಾದ್ರೂ ಒಂದು ಎಕ್ಸಾಮ್ ಸೆಂಟರ್ನಲ್ಲಿ ನಮಗೆ ಒಂದು ಸಿಸ್ಟಮ್ನ ಕೊಟ್ಟು ಸಿಸ್ಟಮ್ನ ಮುಂದೆ ಕೂತ್ಕೊಂಡು ಪರೀಕ್ಷೆ ಬರೆಯುವಂಥದ್ದು. ಸೊ ಹೀಗಾಗಿ ನಮಗೆ ಏನೋ ಸಮಯ ಮತ್ತು ಶ್ರಮ ಎರಡೂ ಕೂಡ ಉಳಿತಾಯ ಆಗುತ್ತೆ ಅಂತಕ್ಕಂಥದ್ದು. ಇನ್ನು ಎರಡನೇದಾಗಿ ಪಾರದರ್ಶಕತೆ ಅಂದರೆ ಟ್ರಾನ್ಸ್ಪರೆನ್ಸಿ ಇರುತ್ತೆ ಅಂತ. ಹೇಗೆ ಅಂತ ಹೇಳಿದ್ರೆ, OMR ಶೀಟ್ನಲ್ಲಿ ನಾವು ಫಿಲ್ ಮಾಡುವಂಥ ಸಂದರ್ಭದಲ್ಲಿ ಚಿಕ್ಕ ಚಿಕ್ಕ ಮಿಸ್ಟೇಕ್ಸ್ ಆದರೂ ಕೂಡ ಅದು ಒಂದು ಮಾರ್ಕ್ಸ್ ಕಂಪ್ಲೀಟಾಗಿ ಹೋಗುತ್ತೆ, ಆಯಿತಾ. ಸೊ ಒಂದ್ಸಲ ನಾವು ಆನ್ಸರ್ನ ಟಿಕ್ ಮಾಡಿದ ಮೇಲೆ ಮತ್ತೆ ಅದನ್ನು ಕಾಟ್ ಮಾಡೋದಾಗಲಿ ಎರೇಸ್ ಮಾಡೋದಾಗಲಿ ಮಾಡಿದ್ರೆ ಅದು ಕಂಪ್ಲೀಟಾಗಿ ಆ ಪ್ರಶ್ನೆಗೆ ಉತ್ತರ ನಾವು ಸರಿಯಾಗಿದ್ದರೂ ಕೂಡ ಅದು ತಪ್ಪಂತಲೇ ಕನ್ಸಿಡರ್ ಮಾಡಿಬಿಡ್ತಾರೆ. ಆದರೆ ಕಂಪ್ಯೂಟರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನಾವು ಒಂದ್ಸಲ ಒಂದು ಪ್ರಶ್ನೆಗೆ ಆನ್ಸರ್ನ ಟಿಕ್ ಮಾಡಿರ್ತೀವಿ, ಮತ್ತೆ ನಮಗೆಲ್ಲೋ ಕನ್ಫ್ಯೂಷನ್ ಆಗಿರುತ್ತೆ, ಇಲ್ಲ ಈ ಪ್ರಶ್ನೆಗೆ ಆನ್ಸರ್ ಇದಲ್ಲ, ಸಿ ಆನ್ಸರ್ ಇರುತ್ತೆ ಅಂತ ನಾವು ಮತ್ತೆ ಸಿ ಆನ್ಸರ್ಗೆ ಚೇಂಜ್ ಮಾಡ್ಬೋದು. ಸೊ OMR ಶೀಟ್ನಲ್ಲಿ ಚೇಂಜ್ ಮಾಡೋದಕ್ಕೆ ಆಗಲ್ಲ. ಸೊ ತಕ್ಷಣ ಸೆಲೆಕ್ಟ್ ಆಗೋಗುತ್ತೆ, ಆಯಿತಾ. ಇವ್ಯಾಲ್ಯುವೇಷನ್ ಕೂಡ ಕಂಪ್ಯೂಟರ್ ಮುಖಾಂತರನೇ ನಡೆಯುತ್ತೆ. ಸೊ ಹೀಗಾಗಿ ಮಾನವೀಯ ತಪ್ಪುಗಳು ಏನು ಈ ಒಂದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಲ್ಲಿ ಬಹಳಷ್ಟು ಕಡಿಮೆ ಇರುತ್ತೆ. ಸೊ ಇದು ಒಂದು ಅನುಕೂಲತೆ ಅಂತ ಹೇಳ್ಬೋದು. ಇನ್ನು ಮೂರನೇದಾಗಿ ವೇಗದ ಒಂದು ಫಲಿತಾಂಶ, quick results. So online test ಅಂತ ಹೇಳಿದ್ರೆ ಇವ್ಯಾಲ್ಯೂಯೇಷನ್ ಪ್ರೋಸೆಸ್ ಬಹಳ ಫಾಸ್ಟಾಗಿ ಆಗುತ್ತೆ. ಸೊ ಪೇಪರ್ ಚೆಕ್ಕಿಂಗ್ಗೆ ಮುಂಚೆ ಎಲ್ಲ ತಿಂಗಳುಗಳ ಕಾಲ ಕಾಯಬೇಕಾಗಿತ್ತು. ಸೊ ಇವಾಗೆಲ್ಲ ಬಿಡಿ, ಇವಾಗ ಎಕ್ಸಾಮ್ ಬರ್ದು ಬಂದು 1 ಅವರ್ಗೆ ಎಲ್ಲ ಯೂಟ್ಯೂಬ್ ಚಾನಲ್ಗಳಲ್ಲಿ ಕೀ ಆನ್ಸರ್ಸ್ ಅಂತ ಬಿಡ್ತಾರೆ. ಬಟ್ ಇವಾಗ ಕಂಪ್ಯೂಟರ್ ಬೇಸ್ಡ್ ಆಗಿರೋದ್ರಿಂದ ನಮಗೆ ಅಲ್ಲೇ ಟಕ್ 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 ಅಂತ ಗೊತ್ತಾಗೋಗ್ಬಿಡುತ್ತೆ. ನಾವು ಸಬ್ಮಿಷನ್ ಕೊಟ್ಟಿದ ತಕ್ಷಣ ನಮ್ಗೆ ಎಷ್ಟು ಮಾರ್ಕ್ಸ್ ಬಂದಿರುತ್ತೆ ಅಂತ ಗೊತ್ತಾಗೋಗ್ಬಿಡುತ್ತೆ. ಸೊ ಹಾಗಾಗಿ ಮುಂಚೆ ಥರ 2-3 ವಾರ ವೆಯ್ಟ್ ಮಾಡುವಂತಹ ಒಂದು ಸಂದರ್ಭ ಇವಾಗ ಈ ಒಂದು ಎಕ್ಸಾಮ್ನಲ್ಲಿ ನಮಗೆ ಬರೋದಿಲ್ಲ, ಆಯಿತಾ? ಸೊ ಕೀ ಆನ್ಸರ್ಸ್ ಅವ್ರು ಬಿಡ್ತಾರೆ, ಆಮೇಲೆ ಅಫಿಷಿಯಲ್ ಆಗಿ ಅವರು ನಮಗೆ ರಿಸಲ್ಟ್ ಬಿಡ್ತಾ ಇದ್ರು ಮುಂಚೆ. ಸೊ ಇವಾಗ ಏನಪ್ಪ ಅಂತ ಹೇಳಿದ್ರೆ ನಾವು ಸಬ್ಮಿಟ್ ಕೊಟ್ಟಿದ ತಕ್ಷಣ ನಮಗೆ ಗೊತ್ತಾಗೋಗ್ಬಿಡುತ್ತೆ ಎಷ್ಟು ಆನ್ಸರ್ಸ್ ಕರೆಕ್ಟ್ ಆಗಿದೆ ಅಂತ ಹೇಳಿ. ಸೊ ನಮ್ಮದು ರಿಸಲ್ಟ್ ಕೂಡ ಆವಾಗಲೇ ಗೊತ್ತಾಗೋಗ್ಬಿಡುತ್ತೆ. ಇನ್ನು next cheating control. Cheating control ಹೇಗೆ ಅಂತ ಹೇಳಿದ್ರೆ, ಸೊ ಆಫ್ಲೈನ್ ಪರೀಕ್ಷೆ ಇದ್ದಾಗ ಏನಾಗ್ತಿತ್ತು, ಮಾಸ್ ಕಾಪಿ ಮಾಡೋದಾಗಿರ್ಬೋದು ಅಥವಾ ಮಾಲ್ ಪ್ರಾಕ್ಟೀಸ್ ಆಗ್ತಕ್ಕಂತಹ ಒಂದು ಉದಾಹರಣೆಗಳನ್ನು ನೀವು ಕೇಳಿರ್ಬೋದು. ಆದರೆ ಕಂಪ್ಯೂಟರೈಸ್ಡ್ ಆನ್ಲೈನ್ ಎಕ್ಸಾಮ್ ಸೆಂಟರ್ಸ್ಗಳಲ್ಲಿ CCTV ಇರೋದ್ರಿಂದ ಮತ್ತು ಆಟೋ ಶಫಲ್ ಕ್ವೆಶನ್ಸ್ ಇದೆಲ್ಲ ಇರೋದ್ರಿಂದ ಚೀಟಿಂಗ್ ಮಾಡ್ತಕ್ಕಂತಹ ಚಾನ್ಸಸ್ ಬಹಳ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಆನ್ಲೈನ್ ಎಕ್ಸಾಮ್ ಬೆಸ್ಟ್ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟು ಐದನೆಯ ಒಂದು ಪಾಯಿಂಟ್ ಏನಪ್ಪ ಅಂತ ಹೇಳಿದ್ರೆ ಡಿಜಿಟಲ್ ಲಿಟ್ರಸಿ ಅಭಿವೃದ್ಧಿ ಆಗತ್ತೆ ಅಂತ. ಅಂದರೆ ಇಂದಿನ ಒಂದು ಜನ್ರೇಷನ್ಗೆ ನಾವು ಕಂಪೇರ್ ಮಾಡಿದಾಗ ಟೆಕ್ನಾಲಜಿ ನಾಲೆಡ್ಜ್ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆನ್ಲೈನಲ್ಲಿ ನಾವು ಎಕ್ಸಾಮ್ ಬರೆಯೋದ್ರಿಂದ ಕ್ಯಾಂಡಿಡೇಟ್ಗೆ ಒಂದು ಡಿಜಿಟಲ್ ಲಿಟ್ರಸಿ ಸ್ಕಿಲ್ ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಜಾಬ್ ತೊಗೊಳ್ಳೋದಾಗಿರ್ಬೋದು ಮತ್ತು ಯಾವುದೇ ಒಂದು ಎಕ್ಸಾಮ್ ಬರೆಯೋದಕ್ಕೂ ಕೂಡ ಇದು ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇಷ್ಟೆಲ್ಲ ಏನು ಮೆರಿಟ್ಸ್, ಅನುಕೂಲಗಳು ಆನ್ಲೈನ್ ಎಕ್ಸಾಮ್ ಮಾಡೋದ್ರಿಂದ ಇರುತ್ತೆ. ಸೊ ಎಲ್ಲಿ ಅನುಕೂಲ ಇದೆಯೋ ಅಲ್ಲಿ ಅನಾನುಕೂಲ ಇರಬೇಕಲ್ವ? ಸೊ ಹಾಗಾಗಿ ಅನಾನುಕೂಲಗಳು ಏನಿದಾವೆ ಹಾಗಾದರೆ ಆನ್ಲೈನ್ ಎಕ್ಸಾಮ್ ಮಾಡೋದ್ರಿಂದ ಅಂದರೆ, ಮೊದಲನೇದಾಗಿ ಗ್ರಾಮೀಣ ಮತ್ತು ನಗರದ ನಡುವೆ ಅಂತರ. ಅಂದರೆ ಇಲ್ಲಿ ಒಂದು ದೊಡ್ಡ ಸಮಸ್ಯೆ ಏನಪ್ಪ ಅಂತ ಹೇಳಿದ್ರೆ ಎಲ್ಲ ಕ್ಯಾಂಡಿಡೇಟ್ಸ್ ಕೂಡ ಕಂಪ್ಯೂಟರ್ ಫ್ರೆಂಡ್ಲಿ ಆಗಿರೋದಿಲ್ಲ. ಅಂದರೆ TET ಪರೀಕ್ಷೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಎಕ್ಸಾಮ್ನ ಆನ್ಲೈನ್ ಎಕ್ಸಾಮ್ನ ಫೇಸ್ ಮಾಡುವಂಥ ಕ್ಯಾಂಡಿಡೇಟ್ಸ್ಗೆ ಎಲ್ರಿಗೂ ಕೂಡ ಕಂಪ್ಯೂಟರ್ ಬರಲೇಬೇಕು ಅಂತ ಏನೂ ಇಲ್ಲ. ಸೊ ಹಾಗಾಗಿ ಕಂಪ್ಯೂಟರ್ ಫ್ರೆಂಡ್ಲಿ ಇರೋದಿಲ್ಲ ಎಲ್ಲ ಕ್ಯಾಂಡಿಡೇಟ್ಸ್ ಕೂಡ. ಅದರಲ್ಲೂ ಕೂಡ ವಿಶೇಷವಾಗಿ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಸೊ ಕೀಬೋರ್ಡ್ ಮತ್ತು ಮೌಸ್ನ ಹೇಗೆ ಬಳಸಬೇಕು ಅನ್ನೋದು ಅಷ್ಟು ಪರಿಚಯ ಇರೋದಿಲ್ಲ, ಸ್ವಲ್ಪ ಕಷ್ಟ ಆಗ್ಬೋದು ಅವರಿಗೆ. ಹೀಗಾಗಿ ಎಕ್ಸಾಮ್ ಪರ್ಫಾರ್ಮೆನ್ಸ್ ಮೇಲೆ ಬಹಳನೇ ಎಫೆಕ್ಟ್ ಆಗಬಹುದು ಅನ್ನೋದು. ಸೊ ಇದು ಒಂದು ಡಿಮೆರಿಟ್ಸ್ ಆಗುತ್ತೆ ಏನು ಆನ್ಲೈನ್ ಎಕ್ಸಾಮ್ ಮಾಡೋದ್ರಿಂದ. ಇನ್ನು ನೆಕ್ಸ್ಟು ಇಂಟರ್ನೆಟ್ ಅಥವಾ ಪವರ್ ಇಶ್ಯೂಸ್ ಇರ್ಬೋದು. ಸೊ ಆನ್ಲೈನ್ ಎಕ್ಸಾಮ್ ಅಂತ ಹೇಳಿದ್ರೆ ಸ್ಟೇಬಲ್ ಇಂಟರ್ನೆಟ್ ಇರಬೇಕಾಗತ್ತೆ, ಪವರ್ ಇರಬೇಕಾಗತ್ತೆ. ನಮ್ಮ ರಾಜ್ಯದ ಕೆಲವೊಂದು ಭಾಗಗಳಲ್ಲಿ ಫ್ರೀಕ್ವೆಂಟ್ ಪವರ್ ಕಟ್ಸ್ ಆಗ್ತಾ ಇರುತ್ತೆ ಆ್ಯಂಡ್ ನೆಟ್ವರ್ಕ್ ಇಶ್ಯೂಸ್ ಇದ್ದೇ ಇರುತ್ತೆ. ಎಕ್ಸಾಮ್ ಟೈಮಲ್ಲಿ ಟೆಕ್ನಿಕಲ್ ಗ್ಲಿಚ್ ಅಂತಂದರೆ ತುಂಬ ಸ್ಟ್ರೆಸ್ ಆಗುತ್ತೆ, ತುಂಬ ಭಯ ಬೀಳ್ತಾರೆ, ತುಂಬ ಗಲಿಬಿಲಿ ಆಗ್ತಾರೆ. ಸೊ ಆ ಸಂದರ್ಭದಲ್ಲಿ ಆನ್ಸರ್ಗಳು ಗೊತ್ತಿದ್ರೂ ಕೂಡ ಅವರು ಏನು ಪವರ್ ಕಟ್ ಆಗುವಂತಹ ಸಂದರ್ಭಗಳು ಬರ್ಬೋದು ಅಂತ ಹೇಳಿ ಯಾವುದೋ ಒಂದಕ್ಕೆ ಟಿಕ್ ಮಾಡಿ ಬರುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಇದು ಮೇನ್ ಡಿಮೆರಿಟ್ ಆನ್ಲೈನ್ ಎಕ್ಸಾಮ್ ಮಾಡೋದ್ರಿಂದ. ಆ್ಯಂಡ್ ನೆಕ್ಸ್ಟ್ ಎಕ್ಸಾಮ್ ಫಿಯರ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂದರೆ ಕೆಲವ್ರಿಗೆ ಕಂಪ್ಯೂಟರ್ ಮುಂದೆ ಕುತ್ಕೊಂಡಾಗ ಎಕ್ಸಾಮ್ ಬರೆಯೋದು ಒಂದು ಹೊಸ, ಕಂಪ್ಯೂಟರ್ ಮುಂದೆ ಕೂತು ಎಕ್ಸಾಮ್ನ ಅಟೆಂಡ್ ಮಾಡೋದು ಒಂದು ಹೊಸ ರೀತಿಯಾದಂತಹ ಒಂದು ಅನುಭವ ಆಗುತ್ತೆ ಅವ್ರಿಗೆ. ಅಂದರೆ ನರ್ವಸ್ನೆಸ್ ಹೆಚ್ಚಾಗ್ಬೋದು. ಮತ್ತು OMR sheet filling simple ಆಗಿದ್ರೂ ಕೂಡ ಆನ್ಲೈನ್ ಸಿಸ್ಟಮ್ನಲ್ಲಿ ಕ್ಲಿಕ್ ಮಾಡೋದ್ರಲ್ಲೇ ಅವ್ರಿಗೆ ಕಾನ್ಫಿಡೆನ್ಸ್ ಕಡಿಮೆ ಆಗಿ ಹೋಗ್ಬೋದು. ಸೊ ಈ ರೀತಿ ಎಲ್ಲ ಸಮಸ್ಯೆಗಳು ಉದ್ಭವ ಆಗುತ್ತೆ. ಇನ್ನು next technical errors. Next point ಏನಕ್ಕೆ ಟೆಕ್ನಿಕಲ್ ಎರರ್ಸ್ ಅಂತ ಹೇಳಿದ್ರೆ, ಸಾಫ್ಟ್ವೇರ್ ಹ್ಯಾಂಗ್ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ, ಸಿಸ್ಟಮ್ ಎರರ್ ಆಗ್ಬೋದು, ಲಾಗಿನ್ ಆಗೋದಕ್ಕೆ ಸಮಸ್ಯೆಗಳಾಗ್ಬೋದು, ಎಕ್ಸಾಮ್ನ ಮಧ್ಯದಲ್ಲಿ ಈ ರೀತಿಯಾದಂತಹ ಎಲ್ಲ ಸಮಸ್ಯೆಗಳು ಬರುತ್ತೆ. ಕೆಲವೊಂದ್ಸಲ ರೀಸ್ಟಾರ್ಟ್ ಮಾಡಿದ್ರೂ ಕೂಡ ಟೈಮ್ ಅಲ್ಲೇ ಹೋಗ್ಬಿಡುತ್ತೆ. ಸೊ ಇಂತಹ ಸಂದರ್ಭಗಳಲ್ಲಿ ಅಭ್ಯರ್ಥಿಗಳಿಗೆ ಈಕ್ವಲ್ ನ್ಯಾಯ ಸಿಗೋದಿಲ್ಲ ಅಂತ. ಸೊ ಎಲ್ಲ ಕಂಪ್ಯೂಟರ್ಸ್ಗಳು ಕೂಡ ಕರೆಕ್ಟಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಟೆಕ್ನಿಕಲ್ ಇಶ್ಯೂಸ್ ಕೂಡ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಡಿಜಿಟಲ್ ಡಿವೈಡ್, ಅಂದರೆ ಒಂದು ಸಮೃದ್ಧ ಬ್ಯಾಕ್ಗ್ರೌಂಡ್ ಇರೋರಿಗೆ ಪ್ರೈವೇಟ್ ಕೋಚಿಂಗ್ ಆಗಿರ್ಬೋದು, ಮಾಕ್ ಆನ್ಲೈನ್ ಟೆಸ್ಟ್ ಎಲ್ಲ ಸೌಲಭ್ಯ ಇರುತ್ತೆ, ಆಯಿತಾ? ಆದರೆ ಹಿಂದುಳಿದಂತಹ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅದೇ ಲೆವೆಲ್ನಲ್ಲಿ ಪ್ರಾಕ್ಟೀಸ್ ಚಾನ್ಸ್ ಸಿಗೋದಿಲ್ಲ. ಹೀಗಾಗಿ ಈಕ್ವಲ್ ಆಗಿರುವಂತಹ ಒಂದು ಕಾಂಪಿಟೇಷನ್ ಇರಲ್ಲ ಅಂತ ಹೇಳ್ಬೋದು. ಸೊ ಇಷ್ಟೆಲ್ಲ ಡಿಮೆರಿಟ್ಸ್ಗಳು ಆನ್ಲೈನ್ ಎಕ್ಸಾಮ್ ಮಾಡೋದ್ರಿಂದ ಇರುತ್ತೆ. ಸೊ ಹಾಗಾಗಿ ನಾನು ಆಗಲೇ ಹೇಳ್ದಂಗೆ TET ಪರೀಕ್ಷೆನ ಆನ್ಲೈನಲ್ಲಿ ಮಾಡೋದಕ್ಕೆ ಒಂದು ಕಡೆ ಬಹಳಷ್ಟು ಅನುಕೂಲಗಳು, ಅಂದರೆ ಅನೇಕ ಸಾಧಕಗಳಿದ್ದಾವೆ. ಫಾರ್ ಎಕ್ಸಾಂಪಲ್ ಟ್ರಾನ್ಸ್ಪರೆನ್ಸಿ ಆಗಿರ್ಬೋದು, ಕ್ವಿಕ್ ರಿಸಲ್ಟ್ ಆಗಿರ್ಬೋದು, ಚೀಟಿಂಗ್ನ ಕಂಟ್ರೋಲ್ ಮಾಡೋದಾಗಿರ್ಬೋದು. ಇಷ್ಟೆಲ್ಲ ಸಾಧಕಗಳ ಜೊತೆಗೆ ಮತ್ತೊಂದಷ್ಟು ಅನಾನುಕೂಲಗಳು ಕೂಡ ಇದ್ದಾವೆ. ಡಿಜಿಟಲ್ ಡಿವೈಡ್ ಆಗಿರ್ಬೋದು, ಟೆಕ್ನಿಕಲ್ ಗ್ಲಿಚಸ್ ಆಗಿರ್ಬೋದು, ರೂರಲ್ ಸ್ಟೂಡೆಂಟ್ ಸ್ಟ್ರಗಲ್ಸ್ ಆಗಿರ್ಬೋದು. ಸೊ ಇಷ್ಟೆಲ್ಲ ಸಾಧಕ ಬಾಧಕಗಳು ಇದ್ದಾಗ ನನ್ನ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಆನ್ಲೈನ್ ಎಕ್ಸಾಮ್ನ ಮಾಡೋದ್ರ ಜೊತೆಗೆ ಗೌರ್ಮೆಂಟ್ ಕ್ಯಾಂಡಿಡೇಟ್ಸ್ ಫ್ರೆಂಡ್ಲಿ ಮೆಷರ್ಸ್ ಕೂಡ ತಗೊಳ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್ ಮಾಕ್ ಆನ್ಲೈನ್ ಟೆಸ್ಟ್ಗಳನ್ನು ಅರೇಂಜ್ ಮಾಡಿಕೊಡ್ಬೇಕಾಗತ್ತೆ, ರೂರಲ್ ಪ್ರದೇಶಗಳಲ್ಲಿ ಫ್ರೀ ಕೋಚಿಂಗ್ನ ಕೊಡಬೇಕು, ಎಕ್ಸಾಮ್ ಸೆಂಟರ್ಸ್ನಲ್ಲಿ ಉತ್ತಮವಾಗಿರುವಂತಹ ಒಂದು ಫೆಸಿಲಿಟೇಟ್ಸ್ ಇರಬೇಕು. ಸೊ ಅವಾಗ ಮಾತ್ರ ಎಲ್ಲ ಕ್ಯಾಂಡಿಡೇಟ್ಸ್ಗೆ ಈಕ್ವಲ್ ಆಪರ್ಚುನಿಟಿ ಸಿಗೋದಕ್ಕೆ ಸಾಧ್ಯ ಆಗತ್ತೆ. ಸೊ ಹೀಗಾಗಿ ನೀವು ಯಾವುದಕ್ಕೆ ಸಪೋರ್ಟ್ ಮಾಡ್ತೀರಾ, ಆನ್ಲೈನ್ ಬೆಸ್ಟಾ ಅಥವಾ ಆಫ್ಲೈನ್ ಬೆಸ್ಟಾ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.